ವಿಶೇಷವಾಗಿ ತಮಿಳುನಾಡಿಂದ ಬಂದಿರತಕ್ಕಂಥ ನನ್ನ ಎಲ್ಲ ಸೋದರ ಸೋದರಿಯರೇ, ಬಂಧುಗಳೇ, ನಿಜಕ್ಕೂ ಕೂಡ ಇವತ್ತು ಬಹಳ ಒಂದು ಹೆಮ್ಮೆಯ ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ದೂರ ತಾವೆಲ್ಲರೂ ಕೂಡ ಪ್ರಯಾಣ ಬಳಸಿ ಇಂದು ಸಿರಾ ನಗರಕ್ಕೆ ತಾವೆಲ್ಲರೂ ಕೂಡ ಆಗಮನಿಸಿ ಇಲ್ಲಿರ್ತಕ್ಕಂತಹ ನಮ್ಮ ಸಮುದಾಯದ ಬಂಧುಗಳ ಜೊತೆಗೆ ಬೆರೆತು ಬಾಂಧವ್ಯವನ್ನು ಬೆಳೆಸಲಿಕ್ಕೆ ತಾವೆಲ್ಲರೂ ಬಂದಿರತಕ್ಕಂಥದ್ದು ಅತ್ಯಂತ ಸಂತೋಷಕರವಾದಂಥ ಒಂದು ವಿಚಾರ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ತಮಿಳುನಾಡು ಕರ್ನಾಟಕ ಅಂದ ಕೂಡಲೇ ನಮ್ಮೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ವಿಶೇಷವಾಗಿ ನಮ್ಮ ಕರ್ನಾಟಕದವ್ರಿಗೆ ನಮ್ಮ ಮನಸ್ಸಿಗೆ ಬರ್ತಕ್ಕಂಥದ್ದು ಒಂದು ಆಧ್ಯಾತ್ಮಿಕ ನಿಲುವು, ಒಂದು ಆಧ್ಯಾತ್ಮಿಕ ಚಿಂತನೆ. ಯಾಕೆಂದರೆ ತಮಿಳುನಾಡು ಅಂದ ಕೂಡಲೇ ನಾವ್ಯಾವಾಗಲೂ ಕೂಡ ತಮಿಳುನಾಡಲ್ಲಿರ್ತಕ್ಕಂಥ ಧಾರ್ಮಿಕ ಸ್ಥಳಗಳು, ಧಾರ್ಮಿಕ ವೈಭವ, ಧಾರ್ಮಿಕ ಪರಂಪರೆ ಮತ್ತು ಸಕಾರಾತ್ಮಕ ಶಕ್ತಿಗಳು, ಆ ದೇಗುಲಲ್ಲಿರ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳನ್ನು ನಾವೆಲ್ಲರೂ ಕೂಡ ಒಂದು ಸ್ಪಂದನೆ ಮಾಡ್ತಕ್ಕಂಥದ್ದು, ಒಂದು ಅವಲೋಕನ ಮಾಡ್ತಕ್ಕಂಥದ್ದು. ತಮಿಳುನಾಡು ಇರ್ತಕ್ಕಂಥ ಒಂದು ಸಾಂಪ್ರದಾಯಿಕ, ಆಧ್ಯಾತ್ಮಿಕ ಮತ್ತು ಪಾರಂಪರಿಕ ನಿಲುವುಗಳು, ಪದ್ಧತಿಗಳು, ದೇವಸ್ಥಾನಗಳಿಂದ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿಗೆ ನಮಗೆ ಸಿಗ್ತಕ್ಕಂತಹ ಒಂದು ಶಾಂತಿ, ಜೀವನದ ಸಂಘರ್ಷಗಳು ಎಲ್ಲವೂ ಕೂಡ ಒಂದು ದೇಗುಲಕ್ಕೆ ಹೋದಾಗ ಮಾತ್ರ ಸಂಘರ್ಷಗಳಿಗೆ ಒಂದು ವಿರಾಮ ಒಂದು ನಾವು ಕಾಣ್ತೀವಿ. ಆ ಒಂದು ನಿಟ್ಟಿನಲ್ಲಿ ತಮಿಳುನಾಡು ಮತ್ತು ಕರ್ನಾಟಕದ ದೇವಸ್ಥಾನಗಳು ಎಷ್ಟು ವಿಶೇಷವಾಗಿ ಪಾರಂಪರಿಕವಾಗಿ ಕಟ್ಟಲಾಗಿದೆ ಅಂತ ಹೇಳಿದರೆ, ಆ ಒಂದು ಸಕಾರಾತ್ಮಕ ಶಕ್ತಿಗಳಿಂದ ನಮ್ಮೆಲ್ಲೋ ಒಂಥರ ಒಂದು ಮನಃಶಾಂತಿ ಸಿಗ್ತಕ್ಕಂಥ ಒಂದು ವಾತಾವರಣ ಅಲ್ಲಿ ಉದ್ಭವ ಆಗ್ತದೆ. ಇವತ್ತು ಒಂದು ಸಮುದಾಯ ಅಂದ ಕೂಡಲೇ ನಾವೆಲ್ಲರೂ ಕೂಡ ಸಮುದಾಯ ತಾನಾಗಿ ತಾವು ಉದ್ಭವ ಆಗೋದಿಲ್ಲ. ಆ ಸಮುದಾಯಕ್ಕೆ ಒಂದು ಇತಿಹಾಸ ಇರುತ್ತೆ, ಒಂದು ಪಾರಂಪರಿಕ ಚರಿತ್ರೆ ಇರುತ್ತೆ. ಆ ಚರಿತ್ರೆ ಎಲ್ಲಿಂದ ಬರುತ್ತೆ, ಪಾರಂಪರಿಕ ನಿಲುವುಗಳು ಎಲ್ಲಿಂದ ಉದ್ಭವ ಆಗ್ತವೆ ಅಂತಕ್ಕಂಥದ್ದು ನಾವು ಅವಲೋಕನ ಮಾಡಿಕೊಂಡು ಹೋದಾಗ ಕುಂಚಿಟಿಗ ಸಮುದಾಯ ಅವರು ಬಂದಿರತಕ್ಕಂಥ ಪದ್ಧತಿಗಳು ಸುಮಾರು ಏಳ್ನೂರು ಎಂಟುನೂರು ವರ್ಷಗಳಿಂದ ಹಿಂದೆ ಗೋದಾವರಿ ಉತ್ತರ ಭಾರತದಿಂದ ನಾವೆಲ್ಲ ಕೂಡ ಈ ಕಡೆ ದಕ್ಷಿಣ ಭಾರತದ ಕಡೆಗೆ ಬಂದ್ವಿ ಅಂತಕ್ಕಂತಹದ್ದು ಒಂದು ಉಲ್ಲೇಖ ಇದೆ. ಆ ಒಂದು ಪಾರಂಪರಿಕ ಪದ್ಧತಿಗಳನ್ನು ಮತ್ತು ಒಂದು ಸಾಂಪ್ರದಾಯಿಕ ಒಂದು ನಂಬಿಕೆಗಳನ್ನು ನಾವು ಹುಡುಕ್ತಾ ಹೋಗಿದಾಗ ನಾವೊಂದು ಸಮುದಾಯವಾಗಿ ಒಗ್ಗಟ್ಟಾಗಿ ನಾವು ಮುಂದೆ ನಿಂತ್ಕೋತೀವಿ ಇವತ್ತು. ಯಾಕೆಂತ ಹೇಳಿದರೆ ಇವತ್ತು ಕುಂಚಿಟಿಗ ಸಮುದಾಯದಲ್ಲಿ ಕುಂಚಿಟಿಗ ಸಮುದಾಯ ಇರ್ಬೋದು, ಅಥವಾ ಲಿಂಗಾಯತರಲ್ಲಿರ್ಬೋದು, ಸಾದರಲ್ಲಿರ್ಬೋದು, ನೊಣಬರಲ್ಲಿರ್ಬೋದು, ಪ್ರತಿಯೊಂದು ಸಮುದಾಯದಲ್ಲೂ ಕೂಡ ಅವ್ರದ್ದೇ ಆದಂಥ ಆಚಾರ ವಿಚಾರಗಳು, ಮದುವೆ ಇರ್ಬೋದು, ಮದುವೆ ಪದ್ಧತಿಗಳು ಒಂದು ನಾವು ಒಂದು ಮದುವೆಗಳಲ್ಲಿ ಅಳವಡಿಸ್ತಕ್ಕಂತಹ ರೀತಿ ವಿಧಾನಗಳು ಎಲ್ಲವೂ ಕೂಡ ವಿಭಿನ್ನವಾಗಿರುತ್ತೆ. ಒಂದು ಸಮುದಾಯದಿಂದ ಮತ್ತೊಂದು ಸಮುದಾಯಕ್ಕೆ ವಿಭಿನ್ನವಾದ ಮದುವೆಗಳಿರ್ಬೋದು, ನಾಮಕರಣಗಳಿರ್ಬೋದು, ಅಥವಾ ನಾವು ಮಾಡ್ತಕ್ಕಂಥ ವೈಕುಂಠ ಸಮಾರಾಧನೆ ಒಂದು ಪದ್ಧತಿಗಳಿರ್ಬೋದು, ಅವೆಲ್ಲವೂ ಕೂಡ ನಾವು ಒಗ್ಗೂಡಿದಾಗ ನಮ್ಮದೇ ಆದಂತಹ ಒಂದು ಧಾರ್ಮಿಕ ಒಂದು ಒಂದು ಚಿಂತನೆ, ಒಂದು ಧಾರ್ಮಿಕ ಚಿಂತನೆ, ಒಂದು ಧಾರ್ಮಿಕ ಒಂದು ಪದ್ಧತಿ ಒಂದು ಉದ್ಭವ ಆಗುತ್ತೆ. ನಾವೆಲ್ಲರೂ ಕೂಡ ಹಿಂದೆ ಸಾವಿರದ ಒಂಬೈನೂರ ಒಂದನೇ ಇಸ್ವಿಯ ಒಂದು ಗೆಜೆಟ್ ಒಂದು ಗೆಜೆಟ್ ಇದೆ, ಒಂದು ಮೈಸೂರು ಗೆಜೆಟ್ನಲ್ಲಿ ಕುಂಚಿಟಿಗ ಅಂತಕ್ಕಂಥದ್ದು ಒಂದು ಪದವ ಬಳಕೆಯಾಗಿದೆ. ಕುಂಚಿಟಿಗ ಸಮುದಾಯ ಅಂತಕ್ಕಂಥದ್ದು ಉತ್ತರ ಭಾರತದಿಂದ ಬಂದಿರತಕ್ಕಂಥವ್ರು. ಇವರು ಹಿಂದೆ ಯೋಧರೂ ಹೌದು, ಕೃಷಿಕರೂ ಹೌದು, ಸಮಾಜದಲ್ಲಿ ಇತರೆ ಸಮುದಾಯಗಳವರಿಗೆ ಬೆರೆತು ಸಮಾಜದ ಒಟ್ಟಾರೆ ಧಾರ್ಮಿಕ ಒಂದು ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಉಲ್ಲೇಖ ಹಿಂದಿನಿಂದ ಕೂಡ ನೋಡ್ಕೊಂಡು ಬಂದಿರ್ತೇವೆ. ಎಡ್ಬರ್ಗ್ ಕ್ರಸ್ಟನ್ ಅಂತಕ್ಕಂಥ ಒಂದು ಬ್ರಿಟಿಷ್ ಅಧಿಕಾರಿ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಕುಂಚಿಟಿಗ ಕುಂಚಿಟಿ ಅಂತಕ್ಕಂಥ ಒಂದು ಪದವನ್ನು ಬಳಸಿದ್ದಾರೆ. ಕುಂಚ ಅಂತ ಹೇಳಿದ್ರೆ ಯೋಧರು, ಯೋಧರು ಒಂದು ಏನು ಪೇಟ ಧರಿಸ್ತಾರೆ, ಪೇಟ ಮೇಲೆ ಇರ್ತಕ್ಕಂಥ ಒಂದು ಕುಂಚ, ಕುಂಚ ಮತ್ತೆ ಈಟಿ, ಈಟಿ ಅಂತ ಹೇಳಿದ್ರೆ ಒಂದು ಆಯುಧ. ಯಾರು ಯೋಧ ಒಂದು ಆಯುಧವನ್ನು ಈಟಿಯನ್ನು ಇಟ್ಕೊಂಡಿದ್ದಾನೋ ಅವನಿಗೆ ಕುಂಚಿಟಿಗ ಅಂತಕ್ಕಂಥದ್ದು ಈ ರೀತಿ ಒಂದು ನಮಗೆ ಹೆಸರು ಬಂತು ಅಂತಕ್ಕಂಥದ್ದು ನಾವು ಚರಿತ್ರೆಯಿಂದ ನಾವು ತಿಳ್ಕೊಬೇಕಾಗಿದೆ ಇವತ್ತು. ಆದ್ರಿಂದನ ತಾವೆಲ್ಲರೂ ಕೂಡ ಇವತ್ತು ಬಂದು ಇವತ್ತು ನಮ್ಮ ಸಿರಾನಗರದಲ್ಲಿ ಇವತ್ತು ಆಗಲೇ ಭಾಳಷ್ಟು ತಡ ಆಗಿದೆ, ಭಾಳಷ್ಟು ಮಹನೀಯರು ಪರಮಪೂಜ್ಯರು ಕೂಡ ಇವತ್ತು ಮಾತನಾಡಿ ಕೆಲವಾರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರಮುಖವಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು, ನಾವು ಯಾವತ್ತು ಸಂಘಟನಾತ್ಮಕವಾಗಿ ಒಗ್ಗಟ್ಟಾಗ್ತೀವಿ. ಯಾಕೆಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ಕೊಯಮತ್ತೂರು ಇರ್ಬೋದು, ಸೇಲಂ ಇರ್ಬೋದು, ತೇಣಿ ಇರ್ಬೋದು, ಅಥವಾ ದಿಂಡಿಗಲ್ ಇರ್ಬೋದು, ಕೆಲವಾರು ಪ್ರದೇಶಗಳಲ್ಲಿ ಕುಂಚಿಟಿಗ ಸಮುದಾಯ ಅಸ್ತಿತ್ವದಲ್ಲಿದೆ ಅಂತಕ್ಕಂಥದ್ದು ನಾವೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥದ್ದು. ಅದರಿಂದ ಎಲ್ಲ ನಾವು ಪಾರಂಪರಿಕ ವಿಚಾರಗಳನ್ನು ನಾವು ಪರಸ್ಪರ ಭೇಟಿಯಾದಾಗ ಮಾತ್ರ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ತಾವು ಕೂಡ ಇಲ್ಲಿ ಬಂದು ಕೆಲವಾರು ಸ್ಥಳಗಳನ್ನು ನೋಡಿದಾಗ ಮಾತ್ರ ನಮ್ಮ ಹಿನ್ನೆಲೆ ಏನು ಅಂತಕ್ಕಂಥದ್ದು ನಮಗೆ ಅರಿವಾಗ್ತದೆ. ಅದರಿಂದ ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆ ಆಗಿದೆ ಇವತ್ತು. ನಾವು ಸಂಘಟನಾತ್ಮಕವಾಗಿ ಒಂದಾದರೆ ಮಾತ್ರನ ಸಮಾಜದಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಜದಲ್ಲಿ ನಮ್ಮದು ಒಂದು ಸಂಘಟನೆ ಇದೆ ಅಂತಕ್ಕಂಥದ್ದು ತೋರಿಸ್ಲಿಕ್ಕೆ ಕೂಡ ನಮಗೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಈ ಒಂದು ವೇದಿಕೆಯಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಮಹನೀಯರಿಗೂ ವಂದಿಸುತ್ತಾ ಪರಮ ಪೂಜ್ಯರ ಪಾದ ಕಮಲಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.